ಡಿಸೆಂಬರ್ ಹದಿನಾರರಂದು ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರರ ಮಿನಿ ಹರಾಜಿನಲ್ಲಿ ಕೆಲವು ಸ್ಟಾರ್ ವಿದೇಶಿ ಆಟಗಾರರು ಮಾರಾಟವಾಗಲಿಲ್ಲ. ಅವರಲ್ಲಿ ನ್ಯೂಜಿಲೆಂಡ್ ತಂಡದ ಆರಂಭಿಕ ಆಟಗಾರ ಡೆವೋನ್ ಕಾನ್ವೆ ಕೂಡ ಒಬ್ಬರು. ಕೆಲವು ವರ್ಷಗಳ ಕಾಲ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರ ಆರಂಭಿಕನಾಗಿ ಆಡಿದ್ದ ಕಾನ್ವೆ ಅವರನ್ನ ಮನಿ ಹರಾಜಿಗೂ ಮುನ್ನ ಸಿಎಸ್ಕೆ ತಂಡದಿಂದ ಬಿಡುಗಡೆಗೊಳಿಸಿತ್ತು. ಹೀಗಾಗಿ ಎರಡು ಕೋಟಿ ರು ಮೂಲ ಬೆಲೆಯೊಂದಿಗೆ ಹರಾಜಿಗೆ ಬಂದಿದ್ದ ಕಾನ್ವೆ ಅವರನ್ನ ಯಾವುದೇ ಐಪಿಎಲ್ ಫ್ರಾಂಚೈಸಿ ಅವರನ್ನ ಖರೀದಿಸಿರಲಿಲ್ಲ. ಇದೀಗ ಹರಾಜು ಮುಗಿದ ಎರಡು ದಿನಗಳ ಬಳಿಕ ಶತಕ ಬಾರಿಸುವುದರೊಂದಿಗೆ ಕಾನ್ವೆ ಅಬ್ಬರಿಸಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಡೆವೋನ್ ಕಾನ್ವೆ ಶತಕ ಬಾರಿಸಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಡೆವೋನ್ ಕಾನ್ವೆ ನೂರ ನಲವತ್ತೊಂಬತ್ತು ಎಸೆತಗಳಲ್ಲಿ ತಮ್ಮ ಶತಕವನ್ನು ಪೂರೈಸಿದರು. ಈ ಇನ್ನಿಂಗ್ಸ್ನಲ್ಲಿ ಅವರು ಹದಿನೇಳು ಬೌಂಡರಿಗಳನ್ನು ಸಹ ಬಾರಿಸಿದರು. ಇದು ಕಾನ್ವೆ ಅವರ ಆರನೇ ಟೆಸ್ಟ್ ಶತಕವಾಗಿದ್ದು, ವೆಸ್ಟ್ ಇಂಡೀಸ್ ವಿರುದ್ಧ ಅವರ ಮೊದಲ ಶತಕವಾಗಿದೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ಪರ ಡೆವೋನ್ ಕಾನ್ವೆ ಇನ್ನಿಂಗ್ಸ್ ಆರಂಭಿಸಿದರು. ಟಾಮ್ ಲೇಥಮ್ ಜೊತೆಗೂಡಿ ಆರಂಭಿಕನಾಗಿ ಶತಕ ಗಳಿಸಿದ್ದಲ್ಲದೆ ದಾಖಲೆಯ ಪಾಲುದಾರಿಕೆಯನ್ನು ನಿರ್ಮಿಸಿದರು. ಡೆವೋನ್ ಕಾನ್ವೆ ಜೊತೆಗೆ ಟಾಮ್ ಲೇಥಮ್ ಕೂಡ ಶತಕ ಬಾರಿಸಿದರು. ಇದು ಲೇಥಮ್ ಅವರ ಟೆಸ್ಟ್ ವೃತ್ತಿ ಜೀವನದ ಹದಿನೈದನೇ ಶತಕವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಎಸ್ಕೆ ಪರ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ ಕಾನ್ವೆ ಅಂದಿನಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ತಂಡ ಪರ ಆಡಿದ್ರು. ಈ ಅವಧಿಯಲ್ಲಿ ಇಪ್ಪತ್ತೊಂದು ಪಂದ್ಯಗಳನ್ನಾಡಿದ ಕಾನ್ವೆ ಸಾವಿರದ ಎಂಬತ್ತು ರನ್ ಕಲೆ ಹಾಕಿದ್ರು. ಆದಾಗ್ಯೂ ಸಿಎಸ್ಕೆ ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ಹರಾಜಿಗೂ ಮೊದಲು ಅವರನ್ನ ತಂಡದಿಂದ ಬಿಡುಗಡೆ ಮಾಡಿತು. ಇದರಿಂದಾಗಿ ಕಾನ್ವೆ ಹರಾಜಿಗೆ ಪ್ರವೇಶಿಸಬೇಕಾಯಿತು. ಆದಾಗ್ಯೂ ಈ ಬಾರಿ ಅವರನ್ನ ಯಾವ ತಂಡವೂ ಖರೀದಿಸಲಿಲ್ಲ. ಡಿಸೆಂಬರ್ ಹದಿನಾರರಂದು ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರರ ಮಿನಿ ಹರಾಜಿನಲ್ಲಿ ಕೆಲವು ಸ್ಟಾರ್ ವಿದೇಶಿ ಆಟಗಾರರು ಮಾರಾಟವಾಗಲಿಲ್ಲ. ಅವರಲ್ಲಿ ನ್ಯೂಜಿಲೆಂಡ್ ತಂಡದ ಆರಂಭಿಕ ಆಟಗಾರ ಡೆವೋನ್ ಕಾನ್ವೆ ಕೂಡ ಒಬ್ಬರು. ಕೆಲವು ವರ್ಷಗಳ ಕಾಲ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರ ಆರಂಭಿಕನಾಗಿ ಆಡಿದ್ದ ಕಾನ್ವೆ ಅವರನ್ನ ಮನಿ ಹರಾಜಿಗೂ ಮುನ್ನ ಸಿಎಸ್ಕೆ ತಂಡದಿಂದ ಬಿಡುಗಡೆಗೊಳಿಸಿತ್ತು. ಹೀಗಾಗಿ ಎರಡು ಕೋಟಿ ರು ಮೂಲ ಬೆಲೆಯೊಂದಿಗೆ ಹರಾಜಿಗೆ ಬಂದಿದ್ದ ಕಾನ್ವೆ ಅವರನ್ನ ಯಾವುದೇ ಐಪಿಎಲ್ ಫ್ರಾಂಚೈಸಿ ಅವರನ್ನ ಖರೀದಿಸಿರಲಿಲ್ಲ. ಇದೀಗ ಹರಾಜು ಮುಗಿದ ಎರಡು ದಿನಗಳ ಬಳಿಕ ಶತಕ ಬಾರಿಸುವುದರೊಂದಿಗೆ ಕಾನ್ವೆ ಅಬ್ಬರಿಸಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಡೆವೋನ್ ಕಾನ್ವೆ ಶತಕ ಬಾರಿಸಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಡೆವೋನ್ ಕಾನ್ವೆ ನೂರ ನಲವತ್ತೊಂಬತ್ತು ಎಸೆತಗಳಲ್ಲಿ ತಮ್ಮ ಶತಕವನ್ನು ಪೂರೈಸಿದರು. ಈ ಇನ್ನಿಂಗ್ಸ್ನಲ್ಲಿ ಅವರು ಹದಿನೇಳು ಬೌಂಡರಿಗಳನ್ನು ಸಹ ಬಾರಿಸಿದರು. ಇದು ಕಾನ್ವೆ ಅವರ ಆರನೇ ಟೆಸ್ಟ್ ಶತಕವಾಗಿದ್ದು, ವೆಸ್ಟ್ ಇಂಡೀಸ್ ವಿರುದ್ಧ ಅವರ ಮೊದಲ ಶತಕವಾಗಿದೆ. ವೆಸ್ಟ್ ಇಂಡೀಸ್ ವಿರುದ್ಧದ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ಪರ ಡೆವೋನ್ ಕಾನ್ವೆ ಇನ್ನಿಂಗ್ಸ್ ಆರಂಭಿಸಿದರು. ಟಾಮ್ ಲೇಥಮ್ ಜೊತೆಗೂಡಿ ಆರಂಭಿಕನಾಗಿ ಶತಕ ಗಳಿಸಿದ್ದಲ್ಲದೆ ದಾಖಲೆಯ ಪಾಲುದಾರಿಕೆಯನ್ನು ನಿರ್ಮಿಸಿದರು. ಡೆವೋನ್ ಕಾನ್ವೆ ಜೊತೆಗೆ ಟಾಮ್ ಲೇಥಮ್ ಕೂಡ ಶತಕ ಬಾರಿಸಿದರು. ಇದು ಲೇಥಮ್ ಅವರ ಟೆಸ್ಟ್ ವೃತ್ತಿ ಜೀವನದ ಹದಿನೈದನೇ ಶತಕವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಎಸ್ಕೆ ಪರ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ ಕಾನ್ವೆ ಅಂದಿನಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ತಂಡ ಪರ ಆಡಿದ್ರು. ಈ ಅವಧಿಯಲ್ಲಿ ಇಪ್ಪತ್ತೊಂದು ಪಂದ್ಯಗಳನ್ನಾಡಿದ ಕಾನ್ವೆ ಸಾವಿರದ ಎಂಬತ್ತು ರನ್ ಕಲೆ ಹಾಕಿದ್ರು. ಆದಾಗ್ಯೂ ಸಿಎಸ್ಕೆ ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ಹರಾಜಿಗೂ ಮೊದಲು ಅವರನ್ನ ತಂಡದಿಂದ ಬಿಡುಗಡೆ ಮಾಡಿತು. ಇದರಿಂದಾಗಿ ಕಾನ್ವೆ ಹರಾಜಿಗೆ ಪ್ರವೇಶಿಸಬೇಕಾಯಿತು. ಆದಾಗ್ಯೂ ಈ ಬಾರಿ ಅವರನ್ನ ಯಾವ ತಂಡ.